bengaluru ಇನ GT ಮಾಲ್ನಲ್ಲಿ ಪಂಚೆ ಹಾಕಿದ್ದಕ್ಕೆ ರೈತನಿಗೆ ಅವಮಾನ ಆಗಿರುವಂತದ್ದು. TV5 ವರದಿ ಬೆನ್ನಲ್ಲೇ ಈಗ GT Mall ಆಡಳಿತ ಮಂಡಳಿ ಎಚ್ಚೆತ್ಕೊಂಡಿದೆ. GT mall security guard Arun suspend ಮಾಡಲಾಗಿದೆ. ಸೆಕ್ಯೂರಿಟಿ ಗಾರ್ಡ್ ಪ್ರಶ್ನೆ ಮಾಡಿದ್ರಲ್ಲ, ಪಂಚೆ ಹಾಕಿದವ್ರನ್ನ ಬಿಡಲ್ಲ ಅಂತ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಪಂಚೆ ಹಾಕಿ ಬಂದಿದ್ದಕ್ಕೆ ಒಳಗೆ ಪ್ರವೇಶವನ್ನ ನಿರಾಕರಿಸಿದ್ರು ಸೆಕ್ಯೂರಿಟಿ ಗಾರ್ಡ್. bengaluru ಇನ ಮಾಗಡಿ ರಸ್ತೆ ಬಳಿ ಇರುವಂತಹ GT ಮಾಲ್ನಲ್ಲಿ ಪಂಚೆ ಹಾಕೊಂಡ್ ಬಂದಿದ್ದಕ್ಕೆ ಒಳಗಡೆ ಪ್ರವೇಶ ಬಿಟ್ಟಿರ್ಲಿಲ್ಲ. ಮಾಲ್ಗೆ ತಂದೆ ತಾಯಿಯನ್ನ ಕರ್ಕೊಂಡು ಬಂದಿದ್ದಂತ ಮಗ ನಾಗರಾಜ್ ಈ ವೇಳೆ ಪಂಚೆ ಹಾಕಿದ್ದೀರಿ ಅಂತ ರೈತ ಫಕೀರಪ್ಪ ಪ್ರವೇಶಕ್ಕೆ ನಿರಾಕರಣೆ ಮಾಡಿದ್ರು. GT ಮಾಲ್ನ ನಡೆಯ ವಿರುದ್ಧ ರಾಜ್ಯದಾದ್ಯಂತ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನಾವು ಕೂಡ ನಿರಂತರವಾಗಿ ಇದಕ್ಕೆ ಸಂಬಂಧಪಟ್ಟಂತೆ ವರದಿ ಬಿತ್ತರಿಸ್ತಾ ಇದ್ವಿ. TV5 ವರದಿಯ ಬೆನ್ನಲ್ಲೇ ಈಗ ಆಡಳಿತ ಮಂಡಳಿ, GT Mall ಆಡಳಿತ ಮಂಡಳಿ ಎಚ್ಚೆತ್ಕೊಂಡಿದೆ. ಸಸ್ಪೆಂಡ್ ಮಾಡಿದ್ದಾರೆ ಸೆಕ್ಯೂರಿಟಿ ಗಾರ್ಡ್ ಅನ್ನ. ಸೆಕ್ಯೂರಿಟಿ ಗಾರ್ಡ್ ಅರುಣ್ ಅವರೇ ಕೇಳ್ತಾ ಇದ್ದಿದ್ದು, ಪಂಚೆ ಹಾಕೊಂಡ್ ಬಂದ್ರೆ ನಮ್ಮ ಮಾಲ್ನಲ್ಲಿ ಪ್ರವೇಶ ಇಲ್ಲ, ನಾವು ಬಿಡಲ್ಲ ಅಂತ. ಸೂಪರ್ವೈಸರ್ ಕೇಳ್ತೀವಿ ಅಂದ್ರು, ಅವರು ಅದನ್ನೇ ಹೇಳಿದ್ರು. ಅದಾದ ಬಳಿಕ ಈಗ ವರದಿಯ ಬಳಿಕ ಎಚ್ಚೆತ್ಕೊಂಡಿದ್ದಾರೆ. ಸೆಕ್ಯೂರಿಟಿ ಗಾರ್ಡ್ ಅರುಣ್ ಅವರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಸಸ್ಪೆಂಡ್ ಮಾಡಿದ್ರು ಅನ್ನೋದು ಒಂದು ಇಂಪ್ಯಾಕ್ಟ್ ಆದ್ರೆ, ಇನ್ನೊಂದ್ ಕಡೆ ಯಾಕೆ ಈ ರೀತಿ ಪ್ರಶ್ನೆ ಮಾಡ್ತಾರೆ ಅನ್ನುವಂಥದ್ದು ಸಹಜವಾಗಿ. ಮಾಲ್ ಇರ್ಬೋದು, ಅದೇ ರೀತಿಯಾಗಿ ಮೆಟ್ರೋದಲ್ಲೂ ಕೂಡ ಇಂಥದ್ದೇ ಘಟನೆಗಳು ಮರುಕಳಿಸ್ತಾ ಇದ್ದಾವೆ. ಇನ್ಯಾವತ್ತೂ ಕೂಡ ಈ ರೀತಿಯ ಘಟನೆ ಮರುಕಳಿಸಬಾರ್ದು ಅನ್ನೋದು ನಮ್ಮ ಕಳಕಳಿ. ಎಸ್, ಒಬ್ರು ಕಾಲರ್ ಇದ್ದಾರೆ, ಮಾತನಾಡ್ಸೋಣ. ಸರ್ ನಮಸ್ತೆ.
ಮೇಡಮ್ ನಮಸ್ತೆ.
ಸರ್ ನಮಸ್ತೆ. ಈ ಪ್ರಕರಣವನ್ನ ನೀವು ಕೂಡ ನೋಡಿರ್ತೀರಾ, ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಾ?
ಮೇಡಮ್, ನಾವು ಈಗ ಜಮೀನ್ ಹತ್ರ ದನ ಹೊಡ್ಕೋಬೇಕಾಗಿತ್ತು.
ಹ್ಮ್
ನಿಮ್ ಚಾನಲ್ ಅಲ್ಲಿ ನೋಡ್ದ ನಾವು ಇವತ್ತು ರೈತರು ನಾವ್ ಏನು ಬೆಳೆದ್ ಕೊಡ್ತೀವಿ ಇವತ್ತು ಅಲ್ಲಿ ಕುಂತ್ಕೊಂತ ಇದಾರೆ.
ಹ್ಮ್ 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 ಹ್ಮ್
ನಾವು ಮಳೆ ಬಿಸಿಲು ಬೆಂಕಿ ಅಲ್ಲಿ ಗೇದಿ ಮಾಡಿ ಅವ್ರಿಗೆ ಸೌಲಭ್ಯಗಳು ಕೊಡ್ತಾ ಇದ್ದೀವಿ.
ಹ್ಮ್
ಅಂತದ್ರಲ್ಲಿ ರೈತರಿಗೆ ಯಾಕೆ ಈ ತರ ಅವಮಾನ ಮಾಡ್ತಾವ್ರೆ ಅಂತ ಗೊತ್ತ ಮೇಡಮ್?
ಅದನ್ನೇ ನಾವು ಹೇಳ್ತಾ ಇರೋದು. ನೀವು ಮಕ್ಕಳನ್ನ ಓದ್ಸಿರ್ತೀರಾ, ಬೆಳೆಸಿರ್ತೀರಾ, ಉದ್ಯೋಗಕ್ಕೆ ಅಂತ bengaluru ಇಗೆ ಕಳ್ಸಿರ್ತೀರಾ, ಉದ್ಯೋಗ ಮಾಡ್ತಿರ್ತಾರೆ. ಎಲ್ಲ ಒಂದೆರಡು ದಿನ bengaluru ಲ್ಲಿ ಮಗನ್ ಮನೇಲಿ ಇರೋಣ ಅಂತ ಬಂದಿರ್ತೀರಾ. ಈ ರೀತಿ ಹೊರಗಡೆ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಪಂಚೆ ಉಟ್ಕೊಂಡ್ ಬಂದಿದ್ದಕ್ಕೆ ಪ್ರವೇಶ ಇಲ್ಲ ಅಂತ ಅಂದ್ರೆ ಎಲ್ಲಿಗ್ ಬಂತು ನಮ್ ಸಂಸ್ಕೃತಿ? ಮಾಲ್ಗಳಲ್ಲಿ ಎಲ್ಲಿ ಸಂಸ್ಕೃತಿ ಇದೆ ಅಂತ ಹಾಗಾದ್ರೆ?
ಅದಕ್ಕೆ ಇದಕ್ಕೆ ಏನಂದ್ರೆ ಇದಕ್ಕೆ ಕ್ರಮ ತಗೋಬೇಕು ಮೇಡಮ್ ಇವರು. ಇದಕ್ಕೆ ಸರ್ಕಾರ ಕ್ರಮ ತಗೊಂಡು ರೈತರಿಗೆ ಈ ತರ ನಡೀದಂಗೆ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
Thank you Manjunath ನಮ್ ಜೊತೆ ಮಾತಾಡಿದ್ಕೆ.